ನೀನು ನಿನ್ನ ಜೀವನವನ್ನು ಯಾಕೆ ಇಷ್ಟು ಕಷ್ಟ ಅಂತ ಭಾವಿಸ್ತೀಯ ಗೊತ್ತಾ? ನಿನ್ನ ಸಮಸ್ಯೆಗಳು ಬೇರೆ ಯಾರಿಗಿಂತಲೂ ದೊಡ್ಡದಾಗಿ ಇಲ್ಲ. ನಿನ್ನ ನೋವು ವಿಶೇಷವೂ ಅಲ್ಲ. ಈ ಮಾತು ಕೇಳೋಕೆ ಕಠಿಣವಾಗಿ ಅನಿಸಬಹುದು. ಆದರೆ ಸತ್ಯ ಏನಂದ್ರೆ, ಈ ಜಗತ್ತಿನಲ್ಲಿ ಎಲ್ಲರೂ ಯಾವುದೋ ಹಂತದಲ್ಲಿ ಹೋರಾಡ್ತಾ ಇದ್ದಾರೆ. ನೀನು ಮಾತ್ರ ನಿನ್ನ ಸಮಸ್ಯೆಗಳನ್ನು ಪ್ರತಿದಿನ ಮತ್ತೆ ಮತ್ತೆ ನೆನಪಿಸಿಕೊಂಡು ಅವುಗಳಿಗೆ ದೊಡ್ಡ ರೂಪ ಕೊಡ್ತಾ ಇದ್ದೀಯ. ಇಲ್ಲಿ ಟ್ವಿಸ್ಟ್ ಏನಂದ್ರೆ, ನಿನ್ನನ್ನು ಕುಗ್ಗಿಸೋದು ಸಮಸ್ಯೆ ಅಲ್ಲ, ಸಮಸ್ಯೆಯ ಬಗ್ಗೆ ನೀನು ಮಾತಾಡೋ ಯೋಚನೆ. ನೀನು ಬಹಳ ಸಲ ಹೀಗೆ ಅಂದುಕೊಂಡಿರಬಹುದು, ನನ್ನ ಪರಿಸ್ಥಿತಿ ಬೇರೆ, ನನ್ನ ಬದುಕೇ ಬೇರೆ, ನನಗೆ ಅವಕಾಶಗಳೇ ಸಿಗಲ್ಲ ಅಂತ. ಆದರೆ ಒಮ್ಮೆ ನಿಂತು ಯೋಚಿಸು, ನೀನು ಬದುಕಿರೋದು ಯಾವ ಕಾಲದಲ್ಲಿ? ಮಾಹಿತಿ ಎಲ್ಲರಿಗೂ ತೆರೆದಿದೆ, ಅವಕಾಶಗಳು ಬಾಗಿಲು ಹಾಕಿಲ್ಲ. ಆದರೆ ನೀನು ದಿನವಿಡೀ ಏನನ್ನು ಆಹಾರವಾಗಿ ಕೊಡ್ತೀಯ ನಿನ್ನ ಮನಸ್ಸಿಗೆ? ಸೋಲು, ಭಯ, ಹೋಲಿಕೆ. ಇಲ್ಲಿ ಟ್ವಿಸ್ಟ್ ಏನಂದ್ರೆ, ನಿನ್ನ ಮನಸ್ಸು ಬಲಹೀನ ಅಲ್ಲ, ನೀನು ಅದಕ್ಕೆ ತಪ್ಪು ಆಹಾರ ಕೊಡ್ತಾ ಇದ್ದೀಯ. ನೀನು ನಿನ್ನನ್ನು ಅಲ್ಪ ಮೌಲ್ಯ ಮಾಡಿಕೊಳ್ಳೋದಕ್ಕೆ ಇನ್ನೊಂದು ಕಾರಣ ನಿನ್ನ ನಿರೀಕ್ಷೆ. ನೀನು ಬಹಳ ಬೇಗ ಫಲಿತಾಂಶ ಬಯಸುತ್ತೀಯ. ಒಂದು ತಿಂಗಳಲ್ಲಿ ಬದಲಾವಣೆ, ಒಂದು ವರ್ಷದಲ್ಲಿ ಜೀವನ. ಆದರೆ ಜೀವನ ಹೀಗೆ ಕೆಲಸ ಮಾಡಲ್ಲ. ಅದು ನಿಧಾನವಾಗಿ ಕಟ್ಟುತ್ತದೆ, ಪರೀಕ್ಷಿಸುತ್ತದೆ, ತಡೆಯುತ್ತದೆ. ನೀನು ಅದನ್ನೆಲ್ಲ ಅನ್ಯಾಯ ಅಂತ ಭಾವಿಸ್ತೀಯ. ಇಲ್ಲಿ ಟ್ವಿಸ್ಟ್ ಏನಂದರೆ, ಜೀವನ ನಿನ್ನನ್ನು ತಡೆಯುತ್ತಿಲ್ಲ, ನಿನ್ನನ್ನು ತಯಾರಿಸುತ್ತಿದೆ. ನೀನು ಹೋರಾಟದಲ್ಲಿದ್ದೀಯಾ ಅಂದರೆ ನೀನು ದುರದೃಷ್ಟವಂತ ಅಂತ ಅಲ್ಲ. ಬಹುಶಃ ನೀನು ಸರಿಯಾದ ದಾರಿಯಲ್ಲಿದ್ದೀಯ. ಹೋರಾಟ ಇಲ್ಲದ ದಾರಿ ಯಾವತ್ತೂ ಗಟ್ಟಿಯಾದ ವ್ಯಕ್ತಿಯನ್ನು ಕೊಡೋದಿಲ್ಲ. ನೀನು ನೋವನ್ನು ಶತ್ರುವಾಗಿ ನೋಡ್ತೀಯ, ಆದರೆ ನೋವೇ ನಿನ್ನ ಗುರು. ಇಲ್ಲಿ ಟ್ವಿಸ್ಟ್ ಏನಂದ್ರೆ, ನಿನ್ನನ್ನು ಮುರಿಯೋ ನೋವೇ ನಿನ್ನಷ್ಟು ಕಟ್ಟೋ ಸಾಧನ. ನೀನು ಇತರರ ಯಶಸ್ಸು ನೋಡಿದಾಗ ನಿನ್ನೊಳಗೆ ಏನು ಬರುತ್ತೆ? ಪ್ರೇರಣೆಯಾ ಅಥವಾ ಹತಾಶೆಯಾ? ಬಹುಸಾರಿ ಹತಾಶೆ. ಯಾಕಂದ್ರೆ ನೀನು ನಿನ್ನ ಬದುಕನ್ನು ಅವರ ಫಲಿತಾಂಶದ ಜೊತೆ ಹೋಲಿಸ್ತೀಯ. ಆದರೆ ನೀನು ನೋಡೋದಿಲ್ಲ ಅವರ ಪಯಣ, ಅವರ ಬೆಲೆ, ಅವರ ತ್ಯಾಗ. ಇಲ್ಲಿ ಟ್ವಿಸ್ಟ್ ಏನಂದ್ರೆ, ನೀನು ಅವರ ಇವತ್ತಿನ ಚಿತ್ರ ನೋಡ್ತೀಯ, ಅದು ಅವರು ನಿನ್ನ ನಾಳೆಯ ಸಾಧ್ಯತೆ. ನಿನ್ನ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರೋದಕ್ಕೆ ಅದ್ಭುತ ಘಟನೆ ಬೇಕಾಗಿಲ್ಲ, ದೊಡ್ಡ ಸಹಾಯ ಬೇಕಾಗಿಲ್ಲ. ಬೇಕಾಗೋದು ಒಂದೇ, ನಿನ್ನೊಳಗಿನ ಕಥೆ ಬದಲಾಯಿಸೋದು. ನಾನು ಬಲಹೀನ ಅಂತ ಅಲ್ಲ, ನಾನು ಕಲಿಯುತ್ತಿದ್ದೀನಿ ಅಂತ ಹೇಳೋ ದಿನದಿಂದಲೇ ನಿನ್ನ ದಿಕ್ಕು ತಿರುಗುತ್ತದೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನ ಪರಿಸ್ಥಿತಿ ನಿನ್ನನ್ನು ಬದಲಾಯಿಸಲಿಲ್ಲ, ನಿನ್ನ ನಿರ್ಧಾರ ಬದಲಾಯಿಸುತ್ತದೆ. ಒಂದು ದಿನ ನೀನು ಹಿಂತಿರುಗಿ ನೋಡ್ತೀಯ, ಇವತ್ತು ನಿನ್ನನ್ನು ಕಾಡಿದ ಸಮಸ್ಯೆಗಳು ಅಂದು ನಿನ್ನ ಬಲವಾಗಿ ಕಾಣಿಸುತ್ತವೆ. ಇವತ್ತು ನಿನ್ನನ್ನು ನಿಧಾನಗೊಳಿಸಿದ ದಿನಗಳು ಅಂದು ನಿನ್ನನ್ನು ಆಳವಾಗಿ ಬೆಳೆದ ದಿನಗಳಾಗಿರುತ್ತವೆ. ಆದರೆ ಅದು ಆಗೋದು ನೀನು ನಿಲ್ಲದಿದ್ದರೆ ಮಾತ್ರ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ಸೋಲು ಬರೋದು ಸಮಸ್ಯೆಗಳಿಂದ ಅಲ್ಲ, ಮಧ್ಯದಲ್ಲಿ ನಿಲ್ಲೋದರಿಂದ. ಹಾಗಾಗಿ ಇವತ್ತು ಒಂದು ಮಾತು ಮನಸ್ಸಲ್ಲಿ ಹಾಕಿಕೊ: ನನ್ನ ಸಮಸ್ಯೆ ನನ್ನ ಗುರು, ನನ್ನ ನೋವು ನನ್ನ ಶಕ್ತಿ, ನನ್ನ ನಿಧಾನ ಪಯಣ ನನ್ನ ಆಳ. ನಾನು ಇವತ್ತು ಎಲ್ಲಿಯೇ ಇದ್ದರೂ ನಾನು ಮುಗಿದವನಲ್ಲ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನ ಕಥೆಯ ಅತ್ಯುತ್ತಮ ಅಧ್ಯಾಯ ಇನ್ನೂ ಬರಬೇಕಿದೆ. ಆದರೆ ಅದು ಬರೋದು ನೀನು ಬರೆಯಲು ಶುರು ಮಾಡಿದಾಗ ಮಾತ್ರ. ನೀನು ಒಮ್ಮೆ ನಿನ್ನ ಜೀವನವನ್ನು ನಿಜವಾಗಿಯೂ ಗಮನಿಸು, ನೀನು ದಿನವಿಡೀ ಎಷ್ಟು ಬಾರಿ ನಿನ್ನಲ್ಲಿ ಕುಗ್ಗಿಸಿಕೊಳ್ತೀಯ ಅನ್ನೋದನ್ನು. ನಾನು ಆಗಲ್ಲ, ನನ್ನಿಂದ ಆಗಲ್ಲ, ನನ್ನ ಸಮಯ ಹೋದದ್ದು, ನನ್ನ ಅವಕಾಶ ತಪ್ಪಿ ಹೋಯ್ತು ಅನ್ನೋ ಮಾತುಗಳು ನಿನ್ನ ಬಾಯಿಂದ ಹೊರಗೆ ಬರದೇ ಇದ್ದರೂ ನಿನ್ನ ಮನಸ್ಸಿನಲ್ಲಿ ದಿನಕ್ಕೆ ನೂರಾರು ಬಾರಿ ಓಡಾಡುತ್ತವೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನನ್ನು ಸೋಲಿಸೋಕೆ ಜಗತ್ತಿಗೆ ಸಮಯವೇ ಬೇಕಾಗಿಲ್ಲ. ನೀನೇ ನಿನ್ನನ್ನು ಸೋಲಿಸಿಕೊಂಡು ಬಿಡ್ತೀಯ. ನೀನು ಬಹಳ ಬಾರಿ ಯೋಚಿಸ್ತೀಯ, ನಾನು ಒಳ್ಳೆಯವನೇ, ನಾನು ಕಷ್ಟಪಡುವವನೇ, ಆದರೆ ನನ್ನ ಜೀವನ ಮಾತ್ರ ಯಾಕೆ ಬದಲಾಗಲ್ಲ ಅಂತ. ಆದರೆ ಜೀವನ ಒಳ್ಳೆಯತನಕ್ಕೆ ಬಹುಮಾನ ಕೊಡೋದಿಲ್ಲ, ಜೀವನ ನಿರಂತರತೆಗೆ ಪ್ರತಿಫಲ ಕೊಡುತ್ತೆ. ನೀನು ಮಧ್ಯದಲ್ಲಿ ನಿಲ್ಲುತ್ತೀಯ, ಮತ್ತೆ ಶುರು ಮಾಡ್ತೀಯ, ಮತ್ತೆ ಬಿಡ್ತೀಯ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನ ಸಮಸ್ಯೆ ನಿನ್ನ ಸಾಮರ್ಥ್ಯ ಅಲ್ಲ, ನಿನ್ನ ಸ್ಥಿರತೆ. ನಿನ್ನ ಜೀವನದಲ್ಲಿ ನೋವು ಬಂದಾಗ ನೀನು ಅದನ್ನು ಅಸಹ್ಯ ಅಂತ ಭಾವಿಸ್ತೀಯ. ಈ ನೋವು ಬರಬಾರದು ಅಂತ ದೇವರನ್ನು ಕೇಳ್ತೀಯ. ಆದರೆ ನೋವು ಹೋಗಿಬಿಟ್ಟ ದಿನವೇ ನಿನ್ನ ಬೆಳವಣಿಗೆ ನಿಲ್ಲುತ್ತದೆ. ನೀನು ಅರಿಯಲ್ಲ, ನೋವು ಇಲ್ಲದ ಜೀವನ ಸುಖದಂತೆ ಕಾಣಿಸಬಹುದು, ಆದರೆ ಅದು ನಿನ್ನೊಳಗಿನ ಶಕ್ತಿಯನ್ನು ಹೊರತರುವುದಿಲ್ಲ. ನೀನು ತಪ್ಪಿಸಿಕೊಳ್ಳೋ ನೋವೇ ನಿನ್ನನ್ನು ಬಲಹೀನನಾಗಿಸುತ್ತದೆ. ನೀನು ಎದುರಿಸುವ ನೋವೇ ನಿನ್ನನ್ನು ಗಟ್ಟಿಗೊಳಿಸುತ್ತದೆ. ನೀನು ಇತರರ ಮುಂದೆ ನಗ್ತೀಯ, ಆದರೆ ನಿನ್ನೊಳಗೆ ನಿನ್ನೊಂದಿಗೆ ಮಾತನಾಡುವ ಮಾತು ತುಂಬಾ ಕಠಿಣವಾಗಿದೆ. ಇತರರಿಗೆ ನೀನು ಸಹಾನುಭೂತಿ ತೋರಿಸ್ತೀಯ, ಆದರೆ ನಿನ್ನ ಮೇಲೆ ನೀನು ದಯೆ ತೋರಿಸಲ್ಲ. ಒಂದು ತಪ್ಪು ಮಾಡಿದರೆ ನಿನ್ನನ್ನೇ ದಂಡಿಸ್ತೀಯ. ಒಂದು ಸೋಲು ಬಂದರೆ ನಿನ್ನ ಸಂಪೂರ್ಣ ಜೀವನವನ್ನೇ ತೀರ್ಪು ಮಾಡಿಬಿಡ್ತೀಯ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನ ದೊಡ್ಡ ಶತ್ರು ಹೊರಗೆ ಇಲ್ಲ, ನಿನ್ನೊಳಗೆ ಇರುವ ನಿರ್ದಯ ನ್ಯಾಯಾಧೀಶ. ನೀನು ಹೀಗೆ ಹೇಳ್ಕೊಳ್ತೀಯಲ್ಲ, ನನಗೆ ಸ್ಪಷ್ಟತೆ ಇಲ್ಲ, ನನಗೆ ದಿಕ್ಕು ಗೊತ್ತಿಲ್ಲ ಅಂತ. ಆದರೆ ಸತ್ಯ ಏನಂದ್ರೆ, ದಿಕ್ಕು ನಡೆದುಕೊಂಡು ಬಂದಾಗ ಮಾತ್ರ ಸ್ಪಷ್ಟವಾಗುತ್ತದೆ. ನಿಂತುಕೊಂಡು ಯೋಚಿಸಿದವರಿಗೆ ಯಾವತ್ತೂ ದಿಕ್ಕು ಕಾಣಿಸುವುದಿಲ್ಲ. ನೀನು ಮೊದಲ ಹೆಜ್ಜೆ ಹಾಕುವ ಧೈರ್ಯ ಮಾಡದೆ ದಾರಿ ಕೇಳ್ತಾ ಇದ್ದೀಯ. ದಾರಿ ನಿನ್ನ ಮುಂದೆ ಇಲ್ಲ, ನಿನ್ನ ಕಾಲಿನ ಕೆಳಗೆ ರೂಪವಾಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವರು ನಿನ್ನನ್ನು ತಳ್ಳುತ್ತಾರೆ, ಕೆಲವರು ನಿನ್ನನ್ನು ಹಿಂಜರಿಸುತ್ತಾರೆ, ಇನ್ನೂ ಕೆಲವರು ನಿನ್ನ ಪ್ರಯತ್ನವನ್ನೇ ಹಾಸ್ಯ ಮಾಡುತ್ತಾರೆ.
ನೀನು ಅದನ್ನೆಲ್ಲ ಹೃದಯಕ್ಕೆ ತೆಗೆದುಕೊಳ್ಳುತ್ತೀಯ. ಆದರೆ ನಿನ್ನನ್ನು ತಳ್ಳುವವರೆಲ್ಲ ಶತ್ರುಗಳಲ್ಲ. ನಿನ್ನನ್ನು ತಡೆಯುವವರೆಲ್ಲ ದುಷ್ಟರಲ್ಲ. ಅವರು ನಿನ್ನ ಶಕ್ತಿ ಎಷ್ಟು ಅನ್ನೋದನ್ನ ಪರೀಕ್ಷಿಸುತ್ತಿದ್ದಾರೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ನಿನ್ನ ಹಾದಿಯಲ್ಲಿ ಬಂದ ಅಡ್ಡಿಗಳು ನಿನ್ನನ್ನು ತಡೆಯಲು ಅಲ್ಲ, ನಿನ್ನನ್ನು ಅಳೆಯಲು. ಒಂದು ದಿನ ನೀನು ಹಿಂತಿರುಗಿ ನೋಡ್ತೀಯ. ಇವತ್ತು ನಿನ್ನನ್ನು ಗೊಂದಲಕ್ಕೆ ತಳ್ಳಿದ ದಿನಗಳು ಅಂದು ನಿನ್ನ ಸ್ಪಷ್ಟತೆಯ ಮೂಲವಾಗಿರುತ್ತವೆ. ಇವತ್ತು ನಿನ್ನನ್ನು ನಿಧಾನಗೊಳಿಸಿದ ಕಾಲ ಅದು ಒಂದು ತಾಳ್ಮೆಯ ಪಾಠವಾಗಿರುತ್ತದೆ. ಆದರೆ ಆ ದಿನ ಬರೋದು ನೀನು ಇವತ್ತು ಓಡಿದ್ರೆ ಅಲ್ಲ, ನೀನು ಇವತ್ತು ನಿಲ್ಲದೇ ಇದ್ದರೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ವೇಗಕ್ಕಿಂತ ಮುಖ್ಯವಾದದ್ದು ನಿರಂತರತೆ. ಹಾಗಾಗಿ ಇವತ್ತು ನೀನು ನಿನ್ನ ಜೀವನದ ಜೊತೆ ಒಂದು ಒಪ್ಪಂದ ಮಾಡಿಕೊ. ನಾನು ನನ್ನನ್ನು ತುಚ್ಛ ಮಾಡಿಕೊಳ್ಳುತ್ತಿಲ್ಲ. ನಾನು ನನ್ನ ಪಯಣವನ್ನು ಹೋಲಿಕೆ ಮಾಡಿಕೊಳ್ಳಲ್ಲ. ನಾನು ನಿಧಾನವಾಗಿದ್ದೇನೆ ಅಂದ್ರೆ ಅದನ್ನು ಲಜ್ಜೆ ಪಡಲ್ಲ. ನಾನು ಇವತ್ತು ಎಲ್ಲಿಯೇ ಇದ್ದರೂ ನಾನು ಮುಂದುವರಿಯುತ್ತೇನೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ, ಈ ತೀರ್ಮಾನವೇ ನಿನ್ನ ಜೀವನದ ಅತಿದೊಡ್ಡ ತಿರುವು. ನಿನ್ನ ಕತೆ ಇನ್ನೂ ಬರೆಯಲ್ಪಟ್ಟಿಲ್ಲ. ನೀನು ಇವತ್ತು ಅನುಭವಿಸ್ತಾ ಇರುವ ಗೊಂದಲವೇ ನಾಳೆ ಯಾರಿಗೋ ದಾರಿ ತೋರಿಸುವ ಕಥೆಯಾಗಬಹುದು. ಆದರೆ ಅದಕ್ಕೆ ಒಂದು ಷರತ್ತು ಇದೆ. ನೀನು ನಿನ್ನ ಜೀವನದಿಂದ ಓಡಬಾರದು. ನೀನು ನಿನ್ನ ಜೀವನದಲ್ಲಿ ನಿಂತುಕೊಳ್ಳಬೇಕು. ನಿನ್ನಿಂದ ತಪ್ಪಿಸಿಕೊಳ್ಳೋ ಜೀವನವೇ ನಿನ್ನನ್ನು ಬೆನ್ನಟ್ಟುತ್ತೆ. ನೀನು ಎದುರಿಸುವ ಜೀವನವೇ ನಿನ್ನನ್ನು ರೂಪಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಯೋಚನೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.